ನಮಸ್ಕಾರ, ಕ್ರಾಂತಿ ಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಅರುಣ ರಜಪೂತ್ ಮಾತಾಡ್ತಿರೋದು. ಈಗ ನಾನು ಯಾವ ಕ್ಯಾಂಪಲ್ಲಿ ಇದ್ದೀನಿ ಅಂತ ಈಗಾಗಲೇ ಗೊತ್ತಾಗಿದೆ ನಿಮಗೆ. ಬಿಕ್ಕೋಡ ಕ್ಯಾಂಪಿಗೆ ಬಂದಿದ್ದೀನಿ ನಾನು. ಬಿಕ್ಕೋಡ ಕ್ಯಾಂಪಿಗೆ ಬಂದಿದ್ದೀನಿ. ಇಲ್ಲಿ ಇರುವಂಥ ಪ್ರಶಾಂತ್ ಆನೆ, ಅಭಿ, ನಮ್ಮ ಧನಂಜಯ, ಸುಗ್ರೀವ ಇವರೆಲ್ಲರೂ ಕೂಡ ಬಂದಿದ್ದಾರೆ ಕ್ಯಾಪ್ಚರಿಗೆ. ಯಾರು ಕ್ಯಾಪ್ಚರ್ ಅಂತಂದರೆ ಎಲ್ಲರೂ ಕೂಡ ಅನ್ಕೊಂತಿದ್ದಂಥ ಕರಡಿ ಕ್ಯಾಪ್ಚರ್. ಹೌದು, ಕರಡಿ ಆನೆನ ಹಿಡಿಯೋದಕ್ಕೋಸ್ಕರ ಇದ್ದಕ್ಕಿದ್ದಂಗೆ ಇಲ್ಲಿಗೆ ಬಂದಿದ್ದಾರೆ. ಅದೇ ಸೊ ಇದು ಶನಿವಾರ ಸಂತೆಯಲ್ಲಿ ಹಿಡಿದಿದ್ದಂಥ ಕ್ಯಾಪ್ಚರ್ನ ಸ್ಟಾಪ್ ಮಾಡಿ, ಯಾಕೆಂದರೆ ಇಲ್ಲಿ ಕರಡಿ ಹಾವಳಿ ತುಂಬ ಜಾಸ್ತಿ ಆಗಿರೋದ್ರಿಂದ ಈಗಾಗಲೇ ವೀಡಿಯೋಗಳು ನೀವು ನೋಡ್ತಾ ಇದ್ದರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕರಡಿ ವೀಡಿಯೋಗಳು ಬರ್ತಾ ಇದೆ. ಅದೇ ಕಾರಣಕ್ಕೋಸ್ಕರ ಇಮಿಡಿಯೇಟಾಗಿ ಇಲ್ಲಿ ಕ್ಯಾಪ್ಚರ್ ಮಾಡಬೇಕು ಅಂತ ಸರ್ಕಾರನೂ ಕೂಡ ಆದೇಶ ಹೊರಡಿಸಿದೆ ಅನಿಸುತ್ತೆ. ಅದೇ ಕಾರಣಕ್ಕೆ ಬಂದಿದ್ದಾರೆ. ಸದ್ಯ ನನಗೆ ಈಗ ಜಸ್ಟ್ ಈಗ ಬಂದಿದ್ದಾರೆ, ತಕ್ಷಣ ಬಂದಿದ್ದೀನಿ. ಟೈಮ್ ಹೆಚ್ಚು ಕಡಿಮೆ ಹನ್ನೆರಡುವರೆ ಆಗಿದೆ ಮಧ್ಯರಾತ್ರಿ. ಈಗಲೇ ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ಆಮೇಲೆ ಆನೆಗಳದ್ದು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ನೋಡಿ, ಕ್ಯಾಪ್ಚರಿಂಗ್ ವೀಡಿಯೋಗಳನ್ನು ಕೂಡ ನಮ್ಮ ಚಾನಲಲ್ಲಿ ಬರ್ತಾ ಹೋಗುತ್ತೆ, ಅದನ್ನು ಕೂಡ ನೋಡಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನಾಳೆಯಿಂದ ಕ್ಯಾಪ್ಚರಿಂಗು ಕರಡಿ ಆನೆ ಹಿಡಿಯೋ ತನಕ ನಾವು ಕೂಡ ಅದ್ರ ಜೊತೆನೇ ಇರ್ತೀವಿ. ಅಲ್ಲಿದ್ದಂಥ ಅಡ್ವೆಂಚರ್ಸ್ಗಳೆಲ್ಲ ನಾನು ನಿಮಗೆ ಸ್ಕ್ರೀನ್ ಮುಂದೆ ತರುವಂಥ ಪ್ರಯತ್ನ ಪ್ರಯತ್ನ ಪಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗೆ ಸಿಗ್ತಾ ಹೋಗ್ತೀನಿ. ಧನ್ಯವಾದ.